ಕಟ್ಟದ ಎಂಗಲ ಅಮ್ಮೇರ ದುಮ್ಮುಂಚೆ ಇರುತ್ತ ಒಂದೇ ಒಂಜಿ ಬೆಣ್ಣಿಗೆಲ್ಲ ಪೋಟೊಂದೇ ಕೊಂದು ಒಂಜಿ ಐವತ್ತ ಮೂಜಿ ವರ್ಷ ಐವತ್ತ ಮೂಜಿ ವರ್ಷ ಒಂಚಿ ಎರಡ್ ಸಾವಿರದ ಎಪ್ಪತ್ತು ಭಟ್ಟ ಪೂಜಾರ್ಲು ನಂದು ಶಿರ್ವ ಕಾನೊಟ್ಟು ಶಿವಾನಂದ ಭಟ್ಟ ಪೂಜಾರಿ ಎಂದು
ಹಾ ಏತೆ ಐವತ್ಮೂರು ವರ್ಷ ಅಮ್ಮೇರ್ನ ಬುದರ್ದಾಯ್ತಾ ಬಡ್ಡು ಪೂಜಾರ್ ಶಿರ್ವ ಕಾನೊಟ್ಟು ಹೊಸ್ಮಾರದ ಬಾರ್ಗಿ ಆ ಏರುನು ಪೈರಡ್ ಕಾಣತ್ತೀನಿ ಈರು ಐತ ಬಗ್ಗೆ ಪನ್ಪುನ
ಅವು ಪನ್ಪಿನ ಫೈಟ್ ಪಣ್ಣಾಗ ಏರ್ಲ ಒಂದು ಐನ್ ಇರುತ್ತು ಅವಳು ಐನ್ ಏರು ಅವಳು ಬೆಲವ ಪೈರು ಸಿರಜನ ತಾವು ಇಚ್ಚಿನ ಪೈರು ಒಂದು ಇತ್ತಾರೆ ಅವಳು ಐನು ಇರುತ್ತು ನಾವೇನು ಏರ್ಲ ಪೂರಗುಲ ತೋನಾಗ ಅವು ಮೇಟ್ ಗಾಯ ಬರ್ತದೆ ಏರ್ಲ ಒಂದು ಆಲ್ತ ಜನ
ಓಲು ಆ ಪೈರು ಸಿರಾಜ್ ಏರ್ನ ಇತ್ತೆ ಪೋದು ತೂಪಾರ ಏರುನು ಪೂರ ಹೊಸ್ಮಾರದ ಟೆಂಟ್ ಪೂರ ಪೋಪರ ನಂದಳಿಗೆ
ಲಸ್ಮಾನ ಬಾಬುಜಿ ನಂದಳಿಗೆ ಬಾಪ ನಂದಳಿಗೆ ಯಾನ್ ಪಾಂಡು ಕುಟ್ಟಿ ಆ, ಚೆನ್ನಿ ರಾಕೆಟ್ ಮಾಡಿ ಪುನಃ ಎರಡು ವರ್ಷ ಪತ್ತರ ಬಂತ ಎಂಗಲ ಕಂಜಿ ಆ ಡೀಮ್ಡ್ ಬರಂತ ನಂದಳಿ ಬಟ್ಟೆ ಕೊಡ್ತಾನೆ ಫುಲ್.
ಅಂದ್ರೆ ಟೀಮಿಡೆ ಬರಂದಿದ್ದಾರೆ ನಂದಳಿಗೆ ಭಟ್ರನಾಗ. ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋನಿಪುನ ಮಾತಾ ವೀಕ್ಷಕರೇ ನಮಸ್ಕಾರ. ನಮ್ಮೈನಿ ಪುತ್ತೂರ್ದ ಕೋಟಿ ಚೆನ್ನಯ ಜೋಟಕರೆ ಕಂಬಳ ಕೂಟಡುಲ್ಲ ನಮ್ಮಟ್ಟು ಗುಲ್ಲೇರು ಎರ್ಲೆನ ಯಜಮಾನ್ರೆ ಶಿರ್ವ ಕಾನಟು ಶಿವಾನಂದ ಪೂಜಾರ್ ಉಲ್ಲೇರು. ಹೊಸ್ಮಾರು ಸೂರ್ಯದ ಬಾರ್ಗಿ ಇರುತ್ತ ಬಗ್ಗೆ ನಿಕ್ಲೆ ಮಾತೆರೆಲ್ಲ ಗೊತ್ತುಂಡು. ಆ ನಾಯರದ ಮಲ್ಲ ವಿಭಾಗ ಇಪ್ಪು ಇತ್ತೆ ಬಳ್ಳದ ಮಲ್ಲ ವಿಭಾಗಡ್ಲ ಪಾರೊಂದು ಮೆಡಲ್ ಮಲ್ತನಿಪ್ನ ಏರು ಅಂಚ ಬಾರ್ಗಿನ ಫಸ್ಟ್ ಪೈರಡ್ ಕಣತನಾರು ಹಿಂದೆ ಶಿವಾನಂದ ಪೂಜಾರ್. ಆರ್ನ ಇಲ್ಲ ಎಡ್ದು ಬುಕ್ಕ ಉಡುಪಿ ಹಿರಬೆಟ್ಟು ಶಿವಪಾಣ್ಣರ್ ಆ ಏರುನ್ ದೆತ್ತೊನು ಪೈರು ಬುಕ್ಕ ಹೊಸ್ಮಾರ್ದಾರ್ ಬರ್ತದ ಆ ಏರುನ್ ಪರ್ಚೇಸ್ ಮಲ್ತೇರು. ಅಂಚ ಹೊಸ್ಮಾರ್ ಸೂರಶ್ಯದ ಬಾರ್ಗಿನ ಫಸ್ಟ್ ಪೈರಡ್ ಕಣತನಾರ್ ಹಿಂದೆ ಶಿವಾನಂದ ಪೂಜಾರ್. ಅಂಚ ಅರಡ ಪಾತೆರ್ಕ ಇತ್ತೆ ನಾಯರ್ದೆಲ್ಲ ವಿಭಾಗಡ್ಲ ಸ್ಪರ್ಧೆ ಮಲ್ತೊಂದುಲ್ಲೆರ್ ಪುತ್ತೂರ್ದ ಒಂಜಿ ಕಂಬ್ಳಡ್. ನಮಸ್ಕಾರ ಶಿವಾನಂದ ಪೂಜಾರ್, ಎಂಚ ಹಾ ಪನ್ಲೆ ಎಂಚಾದ ಕೂಟಗ್ ಬತ್ತಾರ, ಏಪ ಏರು ಕಟ್ಟಿಯರ್ ಫಸ್ಟ್?
ಓಕೆ. ಎಂಕುಲು ಕಟ್ಟದ ಎಂಗಲ ಅಮ್ಮೇರ ದುಮ್ಮುಂಚೆ ಇರುತ್ತ ಒಂದೇ ಒಂಜಿ ಬೆಣ್ಣಿಗೆಲ್ಲ ಪೋಟೊಂದೇ ಕೊಂದು ಒಂಜಿ ಐವತ್ತ ಮೂಜಿ ವರ್ಷ ಐವತ್ತ ಮೂಜಿ ವರ್ಷ ಒಂಚಿ ಎರಡ್ ಸಾವಿರದ ಎಪ್ಪತ್ತು ಭಟ್ಟ ಪೂಜಾರ್ಲು ನಂದು ಶಿರ್ವ ಕಾನೊಟ್ಟು ಶಿವಾನಂದ ಭಟ್ಟ ಪೂಜಾರಿ ಎಂದು ಕೊರ್ಪೇನು ಐತೆ ಎನ್ನ ಪದಾರ್ ಮಾಡಿ ದುಮ್ಮುಂಚೆ ಜಾರೆ ಕಪ್ಪರ್ಲ ಇರ್ಲವೇ ಗಿಡ ಇರ್ಲ ಒಂಜಿ ಕೆಲವು ವರ್ಷ ಒಂಚಿ ಮಧ್ಯೆ ಮಧ್ಯೆ ಗಿಡ ಒಂದು ಪ್ರಯತ್ನ ಮತ್ತೆ ಮುಲ್ಕಿ ಪುರ ಆರೆಗ್ ನಡ್ದಂಬೋದು ಗಿಡ ಒಂಬೈದ್ನಾರ ಅದಾಗ ಆ ಪಡ್ತು ಮುಲ್ಕಿ ಕಂಬಳ ಪುರ.
ಹಾ ಏತೆ ಐವತ್ಮೂರು ವರ್ಷ ಅಮ್ಮೇರ್ನ ಬುದರ್ದಾಯ್ತಾ ಬಡ್ಡು ಪೂಜಾರ್ ಶಿರ್ವ ಕಾನೊಟ್ಟು ಐತ ಈರ್ನ ಬುದಾರ ಹಾ ಓಕೆ. ಯಾರು ಕಟ್ಟದಿಪ್ಪನ ಮೆಡ್ಲ ಹತ್ತಂಡ ಬಾವಿ ಬಗಡ್ ಸ್ಪರ್ಧೆ ಮಲ್ತೊಂದಿತ್ತಾರೆ?
ಮೆಡ್ಲು ಬಲ್ಲುಡು ಮಾತ್ರ ಅದ ಬಲ್ದೇರು ಬಲ್ದ ಮಲ್ಲಲ ಎಲ್ಲಿ ಎರಡೆಲ್ಲ ಕಟ್ಟುವಂತಾರೆ ಬಣ್ಣ ಮಲ್ಲ ಕೊಟ್ಟ ಪುರ ಬರತ್ತೆ ಅಲ್ಪದ ಪುರ ಲೋಕಲ್ ಕೊಟ್ಟ ಪುರ ಹೋಂತೀರ ಮೆಡ್ಲ ಅದ ಮೆಡ್ಲ ಆತು.
ಹಾ ಬಲ್ಲದ ಎಲ್ಲಿ ಎಡ ಮಲ್ಲ ಎಡ ಪೋಂದಿತ್ತಾರೆ ಮೆಡ್ಲ ಹತ್ತಂಡ ಅಪಗ ಆ ಈರೇಪ ಬತ್ತಾರ ಕೂಟಗ
ಯಾನ್ ಬತ್ತದ ಒಂಜಿ ಇರು ವರ್ಷ ಆ ಇರು ವರ್ಷ ಯಾನು ಕಮಲ ಇಟ್ಟು ಬರುವಂತೆ ಇರೊಂಜಿ ಇರುವತ್ತೈದು ವರ್ಷ ಒಂಜಿ ಕಮಲದ ಮರ್ನಂಬು ನಾನು ಇರು ವರ್ಷದ ಬಗ್ಗೆ ಏರ್ಕೊಟ್ಟೊಂದಿಲ್ಲ.
ಇರ್ಲ ಬರೋಂದಿತ್ತಾರೆ. ಹಾ ಓಕೆ ಓಕೆ. ಇದು ಈರು ಕಟ್ಟನಾಗ ವಾ ವಿಭಾಗದ ಸ್ಪರ್ಧೆ ಮಲ್ತಾರ ಓಪುರು ಇರ್ಲೇನ್ ಕಟ್ಟದ?
ಎಂಕುಲು ನಾವೇಡೆ ಫಸ್ಟ್ ನಾಡು ನಾವು ಎಲ್ಲಿ ನಾವು ಕೆಂಚ ಎಲ್ಲ ಒಂಜಿ ಕಾಟಿಲ್ಲ ಅವು ಅಕಲ್ಲ ಬೇಡ ಅವು ಎರಡ್ ಸಾವಿರದ ಐದು ಇಡೇ ಬೈದೆ ಎಂಕುಲು ಇರು ಹಾ ಎರಡ್ ಸಾವಿರದ ಎನ್ನ ಪದಾರ್ಥ ಅಮ್ಮೇರ್ನ ಪದಾರ್ಥ ಎರಡ್ ಸಾವಿರದ ಐದುಡು ಯಾ ಬೈದೆ ಯಾನೆ ಬರ್ತದೆ ನಾನು ಎಂಕಲ ಫಲಾನ ಕೊಲ್ಲತ್ತೇರು ಎಂಕಲ್ ಬತ್ತತ್ತ ಇದೆ ಕರೆ ಸೇಮ್ ಇಂಚನೆ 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 ಕರೆ ಇಂಚನೆ ಮೂಲ ಮತ್ತೆ ಎಂಗ್ಲು ಎಡ್ಮೋ ಒಯ್ದ.
ಹಾ ಎಲ್ಲಿ ಎಡ ಮಲ್ಲೆಡ? ಹಾ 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 ಪುತ್ತೂರ್ದ ಈರೇನ ಇರ್ನ ಉದಾಹರಣೆ. ಹಾ ಸರಿ. ಹಾ ಈರು ಬೈದಾರ ಅಪಗ? ಹಾ ಹಾ ಕರೆ ಇಂಚೆ ಇತ್ತಂಡ? ಇಂಚೆ ಇತ್ತಂಡ. ಅಪಗ.
ಅಪಗ ಮಾಡ್ಬೋಯ್ದ ಎರಡು ಮೂರು ನಾಳೆ ಬಣ್ಣ ಸೋತೀನಿ ನೂತ ನಾಲ್ ಜೊತೆ ಇರುತ್ತು. ಹಾ, ಎಲ್ಲಿ ಹೋಗ್ಬೇಕಾಡಿ ಐಟ್ ಎಂಗಳು ಎರಡು ಮೂರು ನಾಳೆ ಬಣ್ಣ ಸೋತೀನಿ ಇವ್ನು ಎಷ್ಟು ಮೂರ್ತಿ ಮೇಗಿನ ಬಣ್ಣ ಐತಪ್ಪ ಬಣ್ಣ ನೆಟ್ಟೆ ಸೋತೀನಿ.
ಹಾ, ಎಲ್ಲಿ? ಹಾ, ಬಿಳಿಯೂರು ಮೇಗಿನ.
ಹಾ, ಬೆಳೆಯೂರು.
ಹಾ.
ಅದು ಎಷ್ಟು ಮೂರ್ತಿಗಳು ಅಂತ ಇರುತ್ತೆ ಬೆಳೆಯೂರು.
ಬುಕ್ಕ ಅವು ಐಬಕ್ಕ ದಾಯ್ತಾಂಡ ಗೋಪುರ ಏರು ಕಟ್ಟಿಯಾರು.
ಐದು ಬೊಕ್ಕ ಕೆಲವು ಕಂಜಿಲ್ ಬರ ಕಂತ ಎಂಗಳು ಕಂಜಿಲ್ ಕಂತ ಬೊಕ್ಕ ಒಂಜಿ ರಾಜರು ಕಂತ ಊರಾಯರ್ ಮದ ಕಂಚಿ ಅವು ಕಂತೆಲ್ಲ ಎನ್ನ ಪಜಿಲ್ತ ಕಂಬಳ ಸೆಮಿ ಮಾಡ್ತಂಡು ಅವು.
ಹಾ. ಹಾ.
ಸೆಮಿ ಪರಂಗಿ ಬೆಟ್ಟದಕ್ಕೆ ಪಾಡ್ದು ಸೆಮಿ ಮಾಡ್ತೇನೆ ಅವಳ ಬೊಕ್ಕ ಆ ಪೊರ್ತು ಕಂಬಳ ಹದ್ನಾಲ್ಕು ಉಂಟು ಅದೇ ಕಂಬಳ.
ಹಾ.
ಆ ಪೊರ್ತು ಬೊಕ್ಕ ಕುರಿ ಎಂಕುಲು.
ಪೇಟದ ಪುರ ಇದ್ದಾಂಡ.
ಆ ನಾನು ಐದು ಬೊಕ್ಕ ಒಂಜಿ ಅಪ್ಪಿಯವರು ಕಂತ ಅವು ಎಂಕಲೆಕ್ ಮೆಟ್ಲು ಮಾಡ್ತಾನೆ.
ಹಾ ಹಾ.
ಶ್ರೇಯ ಕುಟ್ಟೋಡು ಮೆಟ್ಲು ಆತಂದೆ ಎರ್ನ ಮೀಯಾಡ ಆತಂದೆ ಬೊಕ್ಕ ಮರಣಿ ಫಸ್ಟ್ ಕಂಬಳ ಆಡತಿ.
ಒಕ್ಕಡಿ ಕೊಲಿ.
ಒಕ್ಕಡಿ ಕೊಲ್ಲಿ ಆತು ನಮ್ಮ.
ಬೆದ್ರಡೆ ಸ್ನೇಹಿತ.
ಮಿಯಾಡ್ಲ ಆತನ ಬೊಕ್ಕ ಎಂಕಲೆಕ್ ಒಂದೆಟ್ಲ ಮೆಟ್ಲ ಆಂಡ್ ಪಣಪಿಲ್ ಕಂಬಳ.
ಓಕೆ ಓಕೆ.
ಅವಲ ಬಲ್ದೆಲ್ಲ ಮೆಟ್ಲ ಆಯ್ಕಲೆ ಮೆಟ್ಲ ಆತನ ಬೊಕ್ಕ ಮುಲ್ಕಿ ಸೆಮಿ ಆಯ್ಕಲ್ ಕಂಬಳ ಸೆಮಿ ಫೈಟ್.
ಹಾ. ಸೆಮಿ ಸೆಮಿ ಪೂರ ಮಸ್ತ್ ಮಲ್ತಾರ.
ಸೆಮಿ ಸೆಮಿ ಮಸ್ತ್ ಮಲ್ತ.
ಏತಾರಿಪ್ಪು ಸೆಮಿ ಸೆಮಿ ಅಂತ?
ಸೆಮಿ ಒಂಜಿ ನಾಲ್ ಐದು ಸೆಮಿ ಆತನ.
ಓಕೆ.
ಕ್ವಾರ್ಟರ್ ಫೈನಲ್ ಒಂಜಿ ಕೆಲ ಪೊಕ್ಕದ ಕ್ವಾರ್ಟರ್ ಫೈನಲ್ ಒಂಜಿ ಅಲಾಜಿ ಪೊಕ್ಕ ಮಲ್ಲ ಕೊಟ್ಟೋಟು ಮೆಡ್ಲು ಮಲ್ಪರೆ ಆಜಿ.
ಹಾ. ಹಾ.
ಬೊಕ್ಕ ಇಂಚ ಶ್ರೇಯ ಕುಟ್ಟೋಟು ಪೂರ ಮೆಡ್ಲು ಮಲ್ತ ಮೋಡ್ಲ ಎಂಕುಲು ಎಡ್ಮ ನಾಳೆ ಬಣ್ಣ ನಾಳೆ ಪೋಯಿ ನೆಕ್ಕಲ್ನಿ ಪರ ಪಡಂದೆ ಮೂಲು ನಂದಿಕುಲ್ದ ಕಂಬಳ.
ಹಾ.
ನಂದಿಕುಲ್ದ ಕಂಬಳಡು ಆತ ಫೈಟ್ ಮಲ್ದ.
ಹಾ.
ಬೊಕ್ಕ ಮೂಡು ಕಕ್ಕೆ ಬೋದವ ನೆಕ್ಕಲ್ಡ ಸೆಕೆಂಡ್ ಮೆಡ್ಲ್ ಆತನ ಶ್ರೇಯ ಕೊಟ್ಟೋಟು ಪರ ಪಡಂದೆ.
ಪುರಣಿ.
ಮರಂದ ಪೋಯಿ ವರ್ಷದ ದುಂಬದ ವರ್ಷದ ಬೊಕ್ಕ ಶಿರೋಡಂಜಿ ಮೆಡ್ಲ.
ಅಂಚ ಅಂದ ಪಂಡ ತೀವ್ರ ಸ್ಪರ್ಧೆ ಕೊರತೆ.
ಮತ್ತೆ ಕೊರೊಂದಲ್ಲ ಅದೇ ಕೊರೊಂದಲ್ಲ.
ಇತ್ತೆ ಏತೇರುಂಡಿಲ್ಲ ಅಲ್ಲ.
ಇತ್ತೆ ಮೂಜಿಲ್ಲ.
ಹಾ.
ಒಂದೊಂದು ಚೇಂಜ್ ರಡ್ಡೇರು ಇಲ್ಲ ಉಂಟು.
ಹೊಸ್ಮಾರದ ಬಾರ್ಗಿ ಆ ಏರುನು ಪೈರಡ್ ಕಾಣತ್ತೀನಿ ಈರು ಐತ ಬಗ್ಗೆ ಪನ್ಪುನ.
ಅವು ಪನ್ಪಿನಾಗ ಫೈಟ್ ಪಣ್ಣಾಗ ಏರ್ಲ ಉಂಟು ಐನೇರು ಇತ್ತು ಅವಳು ಐನೇರು ಅವಳು ಬೆಲೆ ಪೈರು.
ಓಲು ಆ ಪೈರು. ಸಿರಾಜ್ ಏರ್ನ.
ಸಿರಜನ ತಾವು ಇಚ್ಚಿನ ಪೈರು ಒಂದೊಂದು ಎತ್ತರ ಅವಳು ಐನು ಏರುತ್ತು ನಾವೇನು ಏರ್ಲ ಪೂರಕುಲ ನಾಗ ಇಟ್ಟು ಮೇಟ್ ಗಾಯ ಬರ್ತದೆ ಅದೇ ಏರ್ಲ ಒಂದು ಆಲ್ತ ಜನ ಬೊಕ್ಕ ಯಾನೊಂದಿನ.
ಅವು ತೂನಗ ಅಪಗನ ತೋರ ಇತ್ತನ.
ಆ ತೋರ ಸಪೂರ ಹತ್ತಂಡು ಮೇಟ್ ಪೂರ ಗಾಯ ದಾಲತ್ತಜಿ ಒಂಜಿ ಎಂಕ ಅಪಾಡುದ ಒಂಜಿ ಪಾಡು ತೂದು ಒಂಜಿ ಎರಡು ತೋಜುಂಡು ಐನ್ ಪತ್ತೊಂದು ಸೀದಾ ಬತ್ತೇನೆ ಬತ್ತಿನ ರಡ್ಡು ದಿನ ಐಕ್ ಮೇರ ಅಂತುಚಿ ದೊಗ್ಗಲ್ ಪಾಡು ಮೇ ಅಂತುಲು.
ಸೀನಿಯರ್.
ಆ ತಿಂದ್ರೆ ಅಂತು ದೇವ ನಾಳೆ ಪೂರ ಗಾಯ ಹತ್ತನು ಡೊಗಲ್ ಪಾಡು ಮೇ ಅಂತುಲು. ಐದು ಬೊಕ್ಕ ಏನ ಒಕ್ಕಂತಂತೆ ಸಮಾನ ಸಮಾನ ಏನಕ್ಕ ಮೇಲ್ದ ಒಂದಕ್ಕೆ ಟ್ರಯಲ್ಗೆ ಬತ್ತವೆ.
ಹಾ.
ಬೊಕ್ಕೊಂಜೇರು ಐಕೊಂಜಿ ಜೊತೆ ಬತ್ತವೆ ಇದೆ. ಆ ಜೊತೆ ಮಾತ್ರ ಅವು ಇರಕ್ಕೆ ಬಲಂತೂರು ಕಾಟಿಂದೆ ಪಣಂತಾರೆ ಕುಂದೆ ಅಪ್ಪಣ್ಣಿ ಸರಪಡಿ ಅಪ್ಪಣ್ಣಿ ಬಲಂತೂರು ಕಾಟಿಂದೆ ಪಣಂತಾರೆ ಸೇಮ್ ಅಂಚೆನೆ ಎತ್ತನು ಅವು ಮಾತ್ರ ಪಾಡ್ಜೆವು ಪಾಡ್ಜಿ ಬಂಡ ಐಕೊಂಜಿ ಕುಡಂಜೇರು ಕಂತ ಕುಟ್ಟೆ ರಾಜ ಮತ್ ಜೊತೆ ಮಾಡ್ತದ ಬಂಗಾಡಿ ಕಂಬ್ಲ ಪಾಯ ಅವಳು ಎಡಮ ಬತ್ತು ನಾವು ಪರು ಬಾರ್ಗೆಲ್ಲ ಕಾಟಿ ಹತ್ತ ಒಂಜಿ ಪುಟ್ಟೇರು ಒಂದೊಂಜಿ ಪುದರ್ದಿತ್ತ ಐಕ್ ಜೊತೆ ಮಾಡ್ತೀನ ಅವು ಕಂತ ದಾಲಾಜಿ ಪತ್ತೊಂದು ದಿನ ಆಯ್ತು ಒಂದೊಂಜಿ ಒಂಜಿ ತಿಂಗಳು ಆಗುತ್ತಾನೆ ಅವಳು ಎಡಮ ಬತ್ತನ ಎಡಮ ಬತ್ತಿನ ರಾಕಮ್ಮ ಆ ಸರಿ ಬೊಕ್ಕೊಂಜಿ ವರ್ಷ ಕಂಬಳ ಜೊತೆ ಐದು ಬೊಕ್ಕ ಎಂಕುಲು ಮುಲ್ಕಿ ಗಿಡ ಅವೇನಿ ಅವಳು ಎಡಮ ಬತ್ತನ ಅವಳು ಎಡಮ ಬತ್ತಿನ ಅವಳು ಎಂಗಲ ಶಿರ್ವದ ಕಂಬಳ ಆ ಶಿರ್ವ ಕಂಬಳ ಇಡ ಬಿಟ್ಟದಕುಲು ಅವರ ಪಾಡ್ತುಕ್ಕ ಪಂಡೆ ಅಗಲೇರು ನಾ ಪಾಂಚೇರು ಪಾಡ್ನೆ ಅವು ರಡ್ಡು ಸರಿ ಗಿಡನೆಲ್ಲ ಅವು ಬೂರ್ಲೇರು ಎಂಗಲೇರು ಗಿಡ ಐನಿ ಬಸ್ ಉಂದೇನು ಅವು ರಡ್ಡು ಸಲ ಬೂರ್ನು ಐದು ಬೊಕ್ಕ ಎಂಗಳು ಗೆತ್ತಾಲ್ತದೆ ಗೆತ್ತದ ಬೇತೆ ಕಂಬಳ ಗಿಡ ಐದು ಬೊಕ್ಕ ಕೂಡ ಅಗಳು ಮುಲ್ಕಿದ ಕಂಬಳ ಪಾಡ್ಕ ಪಾಡ್ಕ ಅಂದ್ ಒತ್ತಾಯ ಮಾಡ್ತೀರಿ ಸೋತಿ ಬೊಕ್ಕ ಎಂಗಲ ಎಡಮ ಬತ್ತು ನಾನಿ ಪಾಡ್ನ್ಯಾಗಲು ಬೊಕ್ಕ ಕಂಬಳದ ಒಂದು ಕೊರೋನಾ ಬರ್ತದೆ ಕೊರೋನಾ ಒಂದಿನ ಬರ್ತಾ ಅಕುಲು ಬೊಕ್ಕ ಅಂಜಿ ರಂದನ ಹತ್ರ ಮಾಡ್ತಾರೆ ಕೆಲೆ ಕೊರ್ಲೆ ಕೆಲೆ ಕೊರ್ಲೆ ಅದ ಮಧು ಅಣ್ಣ ಬರ ಮಾತಾಡ್ಬಿಟ್ಟು ಇರ್ತಾರೆ.
ಹಾ. ಓ ಬಾರ್ಗಿಲ್ಲ ಕಾಟಿ. ಹಾ. ಹಾ. ಕೇರಳ ವಾಂಡೆ ಮತ್ತು
ಲವಣ್ಯ ಮಧು ಅಣ್ಣ ಮಾತಾಡ್ಬಿಡು ಅಂತೀರಿ ಅದ ಪಂಡೆ ನಿಗಲೆ ಸಟ್ಟಾಜಿ ಅಗಲೆ ಅಣ್ಣನ ಕೊರ್ಲಿ ಅಂಚೆ ಬೊಕ್ಕ ಕಿಂಜ ರೇಟ್ ಮಾಲ್ತು ಕೊರ್ನೆ ಅದು ಎಂಕಲ ಬೇತೆ ಮೂಜಿ ನಾಲ್ ಇರುತ್ತೆ ಕೊಡಲ್ಲ ಮಲ್ಲ ಸೀನಿಯರ್ ಎಲ್ಲ ಸೀನಿಯರ್ ಎಲ್ಲ ಬೊಕ್ಕ ಅವು ಪೋಯಿ ಬರಿಕೆ ಸೀನಿಯರ್ ಎಲ್ಲ ಪೋಣು ಅದ ಬಣ್ಣಕ ಕೊರ ಬಲ್ಲಿ ತೋಜ ಅಂದತೆ ಪಾರ್ದ
ಓಕೆ. ಹಾ. ಅಚ್ಚ. ಇತ್ತೆ ಇರ ಫಸ್ಟ್ ಪೈರ್ ಕಣತನ ಇದು ಪೂರ ಪುದರ್ ಮಲ್ತನ ದಾದಾ ಪನ್ಪರ ಎಂಚ
ಹೆಂಗ ಬಾರಿ ಖುಷಿ ಆವೊಂದುಂಡು ಎಂತ ಮೆಡ್ಲ್ ಹೌದು ಬಾರಿ ಖುಷಿ ಆವೊಂದು ಅವಳ ನಾಡಿತೇನೆ ಜತ್ತು ಕೆತ್ತ ಬಲ್ಲದ ಎರಚೆ ಮೆಡ್ಲ್ ಮಾತೊಂದುಂಡು ಅದೇ ಅವು ಒಂಜಿ ಗ್ರೇಡ್ ಐತ.
ಗ್ರೇಟ್.
ಹಾ ದೇವಪ್ಪನ ಜೊತೆ ಜೊತೆ ಅಂಚರ ಪಾಪುಜಿ ಬಲ್ಲ ನಾವಿಡಿತೇರು
ಇತ್ತೆ ಪೋದು ತೂಪಾರ ಏರುನು ಪೂರ ಹೊಸ್ಮಾರ್ದ ಟೆಂಟ್ ಪೂರ ಪೋಪರ ನಂದಳಿಗೆ
ಲಸ್ಮಾನ ಬಾಬುಜಿ ನಂದಳಿಗೆ ಬಾಪ ನಂದಳಿಗೆ ಯಾನ್ ಪಾಂಡು ಕುಟ್ಟಿ ಆ, ಚೆನ್ನಿ ರಾಕೆಟ್ ಮಾಡಿ ಪುನಃ ಎರಡು ವರ್ಷ ಪತ್ತರ ಪೋಂತ ಇತ್ತು ಎಂಗಲ ಕಂಜಿ ಹಾ ಟೀಮ್ಡೆ ಬರಂತೆ ನಂದಳಿ ಬಟ್ಟೆ ಬರ್ತಾನೆ ಫುಲ್ ಎಲ್ಲ ಟೀಮ್ಡೆ ಬರಂತೆ.
ಅಂದ್ರೆ ಟೀಮಿಡೆ ಬರಂದಿದ್ದಾರೆ ನಂದಳಿಗೆ ಭಟ್ರನಾಟ.
ಸ್ಟಾರ್ಟಿಂಗ್ ಎಂಗುಲು ಅರ್ನ ಮಸ್ತ್ ಎರುಪುಣ ಇತ್ತ ಮತ್ತೆ ಜವಣ ಫುಲ್ ಒಳ್ಳೆಯದು. ಸ್ಟಾರ್ಟಿಂಗ್ ಎಂಕುಲೆ ಜಾಸ್ತಿ ಪೋಂತಿನ ಕಂಜಿಲು ಅದ ಕಂಜಿಲುತ್ತೆ ಮಸ್ತ್ ಕಂಜಿಲುತ್ತೆ ಪತ್ತು ಮದ್ದು ಕಂಜಿಲುತ್ತೆ ಅದ ಬರ ಎಂಕುಲು ಪೋಂತ ಬಲ್ಲದ ಎಲ್ಲಕ್ಕೆ ಬರ ಎಂಕುಲೆ ಪೋಂತ ಅದೇ ಬರ ಆಕಾರ ಬರ ಉಂಟು ಅದೇ ಪತ್ತರ ಬರ ಪೋಂತ.
ಓಕೆ. ಅದು ಇತ್ತೆ ಬಾರ್ಗಿಲ್ಲ ಪೋದು ಪಾತ್ರ ಬಂದ್ ಬರ್ಪರ ಇತ್ತೆ ನೀಲ ಬೈದೆ ಪೋತಾರ ಬಾರ್ಗಿ
ಹಾ ಬರಪ್ಪ ಇನಿ ಬೋತುಜಿ ಮತ್ತೆ ಇನಿ ಎರ್ಲುತ್ತು ನಂಗಲೆ ಪುಸತಾಪುಜಿ ಏತ ಕೊಡ್ತಾನೆ ನಾನು ಆಡೆ ಬೋದಾರ್ಪೆ ಟೆಂಟು ಗಂಜಿ ಒಳಗೆ ಬೋದಾರ್ಪೆ ಎರ್ಲು ಜಿರ ಬಯ್ಯ ಗಂಜಿ ಕಂಬಳ ಬರ್ಪೇನೆ ಹ್ಮ್ ಟೆಂಟೆ ಬೋದಾರ್ಪೆ
ಅಂತ. ಇತ್ತೆ ಈತ್ ವರ್ಷ ಕೂಟಡ್ ಪಾಲ್ ಪಡೆಂದುಲ್ಲಾರೆ ಎಂಚ ಉಂಡು ಇರ್ನ ಅನುಭವ ಪನ್ಪುನಂಡ ಪೂರ ಸಹಕಾರ ಪೂರ ಎಂಚ ಉಂಡು ಅಂಡ ಏರೋ ಕಟ್ಟೊಲ್ಲಿ ಅನ್ನೋದು ಮಗ ದಾದ ಪನ್ಪರ ಐತೆ.
ಯಾರು ಕಟ್ಟೊಲ್ಲಿ ಇತ್ತದ ಕಾವಡಿ ಜವಣ ಇರುತ್ತಲ್ಲ ಕಟ್ಟೊಲ್ಲಿ ಬಕ ಜನ ಬರ್ತ ಪೂರ ಸಂಬಳ ಕೊಡ್ತು ಪೂರ ಆವ ಫ್ರೆಂಡ್ಶಿಪ್ ಆದ ಪೂರ ಬತ್ತಡು ಅಂತೆ ಮಕ್ಕದಾಗಲಿ ಅಂತ ಕೊರಡು ಮಕ್ಕಳಂತೆ ಅಡ್ಜಸ್ಟ್ಮೆಂಟ್ ನಡಪು ಮಗಳು ಪೂರ ಕಾಸು ಬರ್ಪಿನಾಗ್ಲ ಹ್ಮ್ ಜೋಸಿ ಕತೆಯಲ್ಲಿ ಬರ್ಪಿ ಅವಾಗ ಎಂಗಲೆ ಖುಷಿ ಆಪುನ ನಲ್ಲ ಒಳ್ಳೆ ಕೆಲವು ಜನ ಮತ್ತೆ ದೂರ ಕಂಬಳದೆ ಬರ ಬರ ಬೇಲೆ ಬರ ಬಂಗ ಆಪುನ.
ಪೂರ ಜೋಸಿಗ. ಇನಿ ಇತ್ತೆ ನಾರದಲ್ಲಿ ವಿಭಾಗ ಸ್ಪರ್ಧೆ ಮಲ್ತೊಂದುಲ್ಲಾರೆ ಎಂಚ ಉಂಡು ಇತ್ತೆ ಸಾಲ್ ಪೂರ?
ಇತ್ತೆ ಸಾಲು ಹಾಕನು
ಹಾ ನನ ಮೂವತ್ತರ
ನನ್ನ ನನ್ನತ್ತೆ ಸಾಲು ಇತ್ತೆ ನಲ್ಪಂಡೆ ನನ್ನ ಸಾಲು ಬೂರೋಡು ಸ್ವಲ್ಪ ಬುಡ್ದು ಸಾಲು.
ಹಾ ಇದು ಫಸ್ಟ್ ಸಾಲ್ ಪಾಸ್ ಮಲ್ತ ಶಿವಾನಂದ ಪೂಜಾರ್ರ ಇತ್ ಪೂರ್ತಿ ಪಾತಿರ್ಯರು ಒಂಜಿ ಕಂಬಳ ಕೂಟಡ್ ನಿರಂತರ ಪಾಲು ಪಡೆಯೊಂದು ಒಂಜಿ ನಿಕಟ ಸ್ಪರ್ಧೆ ಕೊರೊಂದುಲ್ಲಾರ್ ಪಂಡರ್ ಒಂಜಿ ಸೆಮಿ ಫೈನಲ್ ಜಾಸ್ತಿ ಮಲ್ತಾರೆ ಕ್ವಾರ್ಟರ್ ಫೈನಲ್ ಮಲ್ತಾರ್ ಬಂದ್ ಇರೆಗ್ ಮೆಟ್ಲಾವಡ್ ಮೆಟ್ಲಾಪುನ ಮುಟ್ಟ ಇರ್ನ ಎರು ಪಾರ್ನ ಶಕ್ತಿನ ಕೊರಡ್ ಎಂಗ್ಲಡೆ ಪಾತ್ರ ಮಸ್ತ್ thanks ಧನ್ಯವಾದ.
ಹಾ ಪಾಸಾಲ್ ಪಾಸಾಲ್. ಧನ್ಯವಾದ, thank you.